ಒಂದು ಹೆಣವನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಆ ಹೆಣದ ಹಿಂದೆ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ನಾವು ಶವಯಾತ್ರೆ ಅಂತ ಕರಿತೀವಿ. ಆ ಶವಯಾತ್ರೆಯಲ್ಲಿ ಮೇಲೆ ಕಡಲೆಪುರಿ ಎಸಿತಾ ಇದ್ದಾರೆ. ಕಡಲೆಪುರಿ ಒಳಗಡೆ ಒಂದಷ್ಟು ಹಣ ಅವನು ಸಂಪಾದನೆ ಮಾಡಿರೋ ಹಣ ಕೂಡ ಇಟ್ಕೊಂಡಿದ್ದಾರೆ. ಅಲ್ಲಿ ಯಾರೋ ಅಳ್ತಾರೆ, ಇಲ್ಲಿ ಯಾರೋ ಅಯ್ಯೋ ಈ ವ್ಯಕ್ತಿ ಇನ್ನೂ ಬದುಕಿರ್ಬೇಕಿತ್ತಪ್ಪ ಅಂತ ಮಾತಾಡ್ತಾರೆ. ಸಾವಿನ ಮನೆಯಲ್ಲಿ ಎಷ್ಟು ದೃಶ್ಯಗಳು ಕಣ್ಣಿಗೆ ಬೀಳ್ತವೆ. ಗಂಡನನ್ನು ಕಳ್ಕೊಂಡ ಹೆಂಡತಿ ಅಳ್ತಾ ಇರ್ತಾಳೆ, ತಂದೆಯನ್ನು ಕಳ್ಕೊಂಡ ಮಕ್ಕಳು ಅಳ್ತಾ ಇರ್ತಾರೆ, ಸಂಬಂಧಿಕರನ್ನು ಕಳ್ಕೊಂಡಂತೆ ಸಂಬಂಧಿಕರು ಅಳ್ತಾ ಇರ್ತಾರೆ. ಇನ್ನೂ ಯಾರೋ ದೂರದವರು ಅಯ್ಯೋ ನಿನ್ನೆ ಇನ್ನೂ ಸಿಕ್ಕಿದ್ದ ಇವತ್ತೀಗ ಆಗ್ಬಿಡ್ತಲ್ಲ ಅಂತ ಆಶ್ಚರ್ಯ ವ್ಯಕ್ತಪಡಿಸ್ತಾ ಇರ್ತಾರೆ. ಇನ್ಯಾರೋ ಅಲ್ಲಿ ಕೂತು ಅಯ್ಯೋ ನನಗೆ ಸಾಲ ಕೊಡಬೇಕಿತ್ತು ಹೊರಟೋಗ್ಬಿಟ್ಟ, ಇನ್ನೀಗ ಅವ್ರನ್ನ ಮನೆಯವ್ರನ್ನ ಕೇಳಿದ್ರೆ ತಪ್ಪು ತಿಳ್ಕೊಳ್ತಾರೆ ಅಂತ ಅವನು ದುಡ್ಡು ಹೋಯ್ತಲ್ಲ ಅಂತ ನೋವು ಪಡ್ತಿರ್ತಾನೆ. ಇಲ್ಲಿ ಯಾರೋ ವ್ಯಕ್ತಿ ಹೋದ್ನಲ್ಲ ಅಂತ ನೋವು ಪಡ್ತಾ ಇರ್ತಾರೆ. ಇನ್ಯಾರೋ ಊರಿನವರು ಒಂದು 13 ದಿವಸಕ್ಕೆ 11 ದಿವಸಕ್ಕೆ ನಮಗೆ ತಿಥಿ ಊಟ ಸಿಗುತ್ತೆ ಅಂತ ನಗುತ್ತಾ ಇರ್ತಾರೆ ಅಥವಾ ಖುಷಿ ಪಡ್ತಾ ಇರ್ತಾರೆ. ಅಯ್ಯೋ ಸಾವಿನ ಮನೆಯಲ್ಲಿ ಎಷ್ಟು ವಿಚಾರಗಳಿದ್ದಾವೆ. ಇನ್ಯಾರೋ ಸೀರಿಯಲ್ ಬಗ್ಗೆ ಮಾತಾಡ್ತಾರೆ, ಇನ್ಯಾರೋ ಆ ಸಾವಿನ ಕಾರಣಕ್ಕೆ ಅವರಿಬ್ಬರು ಒಂದತ್ರ ಸೇರಿರ್ತಾರೆ, ಅವರವ್ರ ವ್ಯವಹಾರ ಮಾತಾಡ್ಕೊಂಡು ಕೂತಿರ್ತಾರೆ. ಸತ್ತವನು ಸತ್ತ, ಬೇಕಿರೋ ಒಂದು 4 ಜನ ಅಳ್ತಾರೆ, ಇನ್ನು ಮಿಕ್ಕಿದವರೆಲ್ಲ ಮಣ್ಣು ಹಾಕ್ಬಿಟ್ಟು ಎಷ್ಟು ಬೇಗ ನನಗಲ್ಲಿ ಕರೆಂಟ್ ಬರುತ್ತೆ, ಬೇಗ ಹೋಗಿ ನೀರು ಆರಿಸ್ಬೇಕು, ನಾನು ಎತ್ತು ಕಟ್ಟಾಕ ಬಂದಿದ್ದೀನಿ, ಮನೆಯಲ್ಲಿ ದನ ಹಸು ಕರು ನೋಡ್ಕೊಳ್ಳೋರು ಯಾರೂ ಇಲ್ಲ, ನಾನು ತಕ್ಷಣ ಹೋಗಬೇಕು. ಸಾವಿಗೇ ಬಂದವರು ಎಷ್ಟು ಜನ ಇದ್ದಾರೆ? ಇಲ್ಲ, ಯಾರು ಸತ್ರೂ ಯಾರೂ ಕೂತಲ್ಲಳುವುದಿಲ್ಲ, ಎಲ್ಲರೂ ಒಂದು ಕ್ಷಣ ನೋಡ್ತಾರೆ, ಭಗವಂತ ಒಳ್ಳೇದಾಗಲಿ ಅಂತ ಹೇಳಿ ಅವರವರವರವರು ಬದುಕು ನೋಡಿಕೊಳ್ತಾರೆ. ನೀವು ಸುಮ್ಮನೆ ಗಮನಿಸಿ, ಸಾವಿನ ಮನೆಯಲ್ಲಿ, ಮದುವೆ ಮನೆಯಲ್ಲೂ ಶಾಮಿಯಾನ ಹಾಕಿರ್ತಾರೆ, ಸಾವಿನ ಮನೆಯಲ್ಲೂ ಶಾಮಿಯಾನ ಹಾಕಿರ್ತಾರೆ. ಮದುವೆ ಮನೆಯಲ್ಲೂ ಊಟ, ಸಾವಿನ ಮನೆಯಲ್ಲೂ ಊಟ. ಅಲ್ಲಿ ಸಂತೋಷ, ಇಲ್ಲಿ ದುಃಖ. ಜನರು ಒಂದೇ ಅಥವಾ ವಾತಾವರಣ ಒಂದೇ, ಸ್ಥಳ ಒಂದೇ, ಆದರೆ ಕುಳಿತಿರುವವರ ಭಾವನೆಗಳು ಬೇರೆ ಬೇರೆ. ಮದುವೆ ಮನೆಯಲ್ಲಿ ನಗ್ತಾ ಇದ್ರೆ ಸೂತಕದ ಸಾವಿನ ಮನೆಯಲ್ಲಿ ದುಃಖ ಮಡುಗಟ್ಟಿರುತ್ತೆ. ಎಂದಾದರೂ ಯೋಚನೆ ಮಾಡಿದ್ದೀರಾ? ಸತ್ತ ವ್ಯಕ್ತಿಗೆ ಚಟ್ಟವನ್ನು ಕಟ್ಟಬೇಕಾದ್ರೆ ತೆಂಗಿನ ಗರಿಯನ್ನು ಬಳಸ್ತಾರೆ. ಯಾಕೆ ಬಳಸ್ತಾರೆ? ನೀವಿದನ್ನು ತಿಳ್ಕೊಳ್ಬೇಕು. ನೋಡಿ, ತೆಂಗಿನ ಮರ ನೋಡಿರ್ತೀರಾ? ಆ ತೆಂಗಿನ ಮರದ ಪ್ರತಿ ಆ ತೆಂಗಿನ ಸೌದೆ ಕೆಳಗಡೆ ಬಿದ್ದಾಗ, ತೆಂಗಿನ ಗರಿ ಕೆಳಗಡೆ ಬಿದ್ದಾಗ, ಆ ಗರಿ ಆ ಮರದಿಂದ ಬೀಳುವ ಮುನ್ನ ತಾನು ಇದ್ದ ಜಾಗದ ಗುರುತನ್ನು ಬಿಟ್ಟು ಕೆಳಗಡೆ ಬೀಳುತ್ತೆ.
ಹಾಗೆಯೇ ಮನುಷ್ಯನಿಗೆ ಚಟ್ಟವನ್ನು ಕಟ್ಟಬೇಕಾದರೆ ತೆಂಗಿನ ಗರಿಯನ್ನು ಬಳಸಿ ನಮಗೆ ಹೇಳ್ತಾ ಇದ್ದಾರೆ, ಈ ಚಟ್ಟಕ್ಕೆ ಬಳಕೆಯಾಗ್ತಾ ಇರೋ ತೆಂಗಿನ ಗರಿ ಇವಾಗ ಚಟ್ಟದಲ್ಲಿದೆ, ಆದರೆ ಇದು ಯಾವುದೋ ಒಂದು ಮರದಲ್ಲಿ ನೇತಾಡ್ತಾ ಇತ್ತು, ಕೆಳಗಡೆ ಬಿತ್ತು, ನಾವು ಇದನ್ನು ಎತ್ಕೊಂಡು ಬಂದಿದ್ದೀವಿ. ಆದರೆ ಈಗ ಚಟ್ಟಕ್ಕೆ ಬಳಕೆ ಆಗಿರೋ ಈ ತೆಂಗಿನ ಗರಿ ತಾನಿದ್ದ ಜಾಗದಲ್ಲಿ ಒಂದು ಗುರುತು ಬಿಟ್ಟು ಬಂದಿದೆ. ಏ ಸತ್ತ ಮನುಷ್ಯನೇ, ನೀನೇನು ಬಿಟ್ಟು ಹೋಗ್ತಾ ಇದೀಯಪ್ಪ ಗುರುತು ಅಂತ. ಹೌದಲ್ಲ? ತೆಂಗಿನ ಗರಿ ಕೆಳಗಡೆ ಬಿದ್ದಾಗ ಆ ತೆಂಗಿನ ಗರಿಯ ಬುಡದಲ್ಲಿ ಈ ರೀತಿ ಇರುತ್ತೆ, ಏನ ಸೌದೆ ಅಂತ ಕರಿತೀವಲ್ಲ, ಅಥವಾ ಅದು ಒಣಗಿದಾಗ ಅದು ತೆಂಗಿನ ಗಟ್ಟಿಯಾದ ಭಾಗ, ತೆಂಗಿನ ಗರಿ ಗಟ್ಟಿಯಾದ ಭಾಗ, ಅದು ತೆಂಗಿನ ಮರದಲ್ಲಿ ಒಂದು ಗುರುತು ಬಿಟ್ಟು ಬೀಳುತ್ತೆ. ತೆಂಗಿನ ಗರಿನೇ ಗುರುತು ಬಿಟ್ಟು ಹೋಗ್ತಾ ಇದೆ, ಹೋಗಬೇಕಾದ್ರೆ ಚಟ್ಟಕ್ಕೆ ಉಪಯೋಗ ಆಗ್ತಾ ಇದೆ. ಮನುಷ್ಯ, ನೀನೇನು ಮಾಡು ಹೋಗ್ತಾ ಇದೀಯಪ್ಪ, ನೀನೇನು ಮಾಡು ಹೋಗ್ತಾ ಇದೆಯೋ, ನೀನೇನು ಗುರುತನ್ನು ಬಿಟ್ಟು ಹೋಗ್ತಾ ಇದೀಯಾ ಅಂತ ನಮ್ಮನ್ನು ಪ್ರಶ್ನೆ ಮಾಡಿಕೊಳ್ಳೋಣ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಸಾವಿನ ಬಗ್ಗೆ ಮಾತಾಡ್ಲಿಕ್ಕೆ ಭಯ ಬೇಡ. ಆದರೆ ಇನ್ನೊಬ್ಬರನ್ನು ಕೊಲ್ಲುವ ವಿಚಾರ ಮನುಷ್ಯನಿಗೆ ಬರಬಾರ್ದು. ಯಾರು ಇನ್ನೊಬ್ಬರನ್ನು ಕೊಲ್ಲುವ ಯೋಚನೆ ಮಾಡ್ತಾನೆ ಅವನ ಸಾವಿಗೆ ಅವನು ಭಯ ಪಡ್ತಾನೆ. ಯಾರು ಇನ್ನೊಬ್ಬರ ಸಾವಿನ ಬಗ್ಗೆ ಯೋಚನೆ ಮಾಡುವುದಿಲ್ಲವೋ ಅವನು ತನ್ನ ಸಾವನ್ನೇ ಸಂಭ್ರಮಿಸುತ್ತಾನೆ ಅಥವಾ ತನ್ನ ಸಾವನ್ನೇ ಖುಷಿಯಿಂದ ಸ್ವೀಕರಿಸ್ತಾನೆ.